ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to Harsha Ranjitha's World YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬ ದಿನಗಳ ನಂತರ ಲಾಂಗ್ ವಿಡಿಯೋ ಒಂದಿಗೆ ನಿಮ್ಮ ಹತ್ರ ಬಂದಿದ್ದೀನಿ. ಶಾರ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ಲ, ನಮ್ಮೂರಲ್ಲಿ ದೊಡ್ಡ ಜಾತ್ರೆ ಇದೆ ಅಂತ. ಇದೇ ನೋಡಿ ಶ್ರೀ ಕೆಂಚಮಾಂಬ ದೇವಿಯ ದೊಡ್ಡ ಜಾತ್ರೆ ಮಹೋತ್ಸವ. ಈ ಜಾತ್ರೆ ಬಂದು ಫೆಬ್ರವರಿ 5th ಇಂದ 13thವರೆಗೂ ನಡೆಯುತ್ತೆ. ಅದರಲ್ಲಿ ಮೇಯ್ನು 7th February ಬಂದು ವಿಗ್ರಹ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ್ಯಂಡ್ 10th ಬಂದು ಜಲ್ದಿ ಮಹೋತ್ಸವ. ಈ ವಿಡಿಯೋದಲ್ಲಿ ನಾನು 2 ಡೇಸ್ ವ್ಲಾಗ್ನ ಶೇರ್ ಮಾಡ್ಕೊಂಡಿದ್ದೀನಿ. ಹೊಸದಾಗಿ ದೇವಸ್ಥಾನ ಕಟ್ಟಿರೋದ್ರಿಂದ ದೊಡ್ಡ ಜಾತ್ರೆ ಮಹೋತ್ಸವನ ಮಾಡ್ತಿದ್ದಾರೆ. ಇದೆ ನೋಡಿ ದೇವಸ್ಥಾನ ತುಂಬ ಚೆನ್ನಾಗೇ ಇದೆ. ಬನ್ನಿ ಆ ತಾಯಿಯ ದರ್ಶನ ಮಾಡ್ಕೊಬರೋಣ. ಇದೇ ನೋಡಿ ಶ್ರೀ ಕೆಂಚಮಾಂಬ ದೇವಿ ಸನ್ನಿಧಿ. ಯಾರೆಲ್ಲ ಬರೋಕ್ಕಾಗಿಲ್ಲ ಅವರು ಈ ವಿಡಿಯೋದಲ್ಲೇ ಆ ತಾಯಿ ದರ್ಶನ ಮಾಡ್ಕೊಳ್ಳಿ. ಆ ತಾಯಿಯ ಆಶೀರ್ವಾದ ತಮ್ಮೆಲ್ಲರ ಮೇಲೆ ಇರಲಿ ಅಂತ ಭಾವಿಸ್ತೀನಿ. ತುಂಬ ಚೆನ್ನಾಗಿದೆ, ಫುಲ್ಲು ಪಾಸಿಟಿವ್ ವೈಬ್ ಇದೆ ದೇವಸ್ಥಾನಕ್ಕೆ ಹೋದ ತಕ್ಷಣ. ನಾವು ಸಾಟರ್ಡೇನೇ ಬಂದಿದ್ವಿ ಆ ತಾಯಿ ದರ್ಶನ ಮಾಡ್ಕೊಳ್ಳಿಕ್ಕೆ. ಯಾಕೆಂದರೆ ಮಗು ಇದೆಯಲ್ವ, ಮತ್ತು ಸಂಡೇ ಮಂಡೇ ತುಂಬ ಜನ ಇರ್ತಾರೆ ಅಂತ ಸಾಟರ್ಡೇನೇ ಬಂದಿದ್ವಿ. ಆಗ ತಾಯಿ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದ ಮೇಲೆ ಈ ಆರತಿ ಮಹೋತ್ಸವ ನಡೀತಿತ್ತು Gowdanakunteಯಲ್ಲಿ. ಊರಿನ ಜನಗಳು ಹಂಗೆ ಭಕ್ತಾದಿಗಳೆಲ್ಲ ಊರಲ್ಲಿರೋಂತಹ ಆಂಜನೇಯ ಸ್ವಾಮಿ ದೇವಸ್ಥಾನ ಆರತಿ ಮಹೋತ್ಸವ ಮಾಡಲಿಕ್ಕೆ ಎಲ್ಲ ವಾಲಗದವ್ರ ಹತ್ರ ಡ್ಯಾನ್ಸ್ ಮಾಡಿಕೊಂಡು ಮೆರವಣಿಗೆ ಮಾಡಿಕೊಂಡು ಕರ್ಕೊಂಡು ಹೋಗ್ತಾಯಿದ್ರು. ತುಂಬ ಚೆನ್ನಾಗೇ ಕಟ್ಟಿದ್ದಾರೆ ನೋಡಿ. ಇಲ್ಲಂತೂ ಒಂದು ಆರತಿ ಅದೇ ಬಿಗ್ ಅಟ್ರ್ಯಾಕ್ಷನ್ ಆಗಿತ್ತು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಯಾರೋ. ಈ ಆರತಿಗಳೆಲ್ಲ ಶ್ರೀ ಕೆಂಚಮಾಂಬ ದೇವಸ್ಥಾನ ಮುಂದೆನೇ ಹೋಗ್ತಾ ಇತ್ತು. ಆಂಜನೇಯ ಸ್ವಾಮಿ ದೇವಸ್ಥಾನ ಕೂಡ ಇದೇ ರೋಡಲ್ಲಿ ಸ್ವಲ್ಪ ಮುಂದೆ ಇತ್ತು. ಹಾಗಾಗಿ ದೇವಸ್ಥಾನ ಮುಂದೆನೇ ಆರತಿಗಳೆಲ್ಲ ಮೆರವಣಿಗೆಯಿಂದ ಹೋಗ್ತಾ ಇದ್ದಾವೆ. ತುಂಬ ಚೆನ್ನಾಗಿ ಯೂನಿಟಿಯಿಂದ ಎಲ್ಲ ಹೋಗ್ತಾ ಇದ್ದಾರೆ. ನೋಡೋಕ್ಕೆ ಅಟ್ರಾಕ್ಟಿವ್ನಾಗಿ ಚೆನ್ನಾಗಿತ್ತು. ಹಾಗೆ ಇದನ್ನೆಲ್ಲ ನೋಡಿಕೊಂಡು ಆಚೆ ಬಂದ್ವಿ. ಇಲ್ಲಿ ಪ್ರತಿನಿತ್ಯ ಅನ್ನದಾನ ಕಾರ್ಯಕ್ರಮ ಇದೆ ಅಂತ ಹೇಳಿದ್ರು. ಹಾಗಾಗಿ ದೇವ್ರ ಪ್ರಸಾದ ಊಟ ಮಾಡಿಕೊಂಡು ಬಂದ್ವಿ.
ರಿಟರ್ನ್ ಬರೋವಾಗ ಬರೋ ದಾರಿಲೇ ಕೆರೆಯಲ್ಲಿ ಹನುಮಂತರಾಯನ ದೇವಸ್ಥಾನ ಇತ್ತು. ಆ ದೇವರ ದರ್ಶನ ಮಾಡಿಕೊಂಡು ಮತ್ತೆ ನಾವು ರಿಟರ್ನ್ ಹೊರಟ್ವಿ ಮನೆಗೆ. ಈ ಕೆಂಚಮಾಂಬ ದೇವಿಯ ಜಾತ್ರೆ ನಾನು ಚಿಕ್ಕ ಹುಡುಗಿ ಇದ್ದಾಗ ಒಂದು ಸಲ ಆಗಿತ್ತು, ಮತ್ತು ಇವಾಗಲೇ ಜಾತ್ರೆ ನಡೀತಿರೋದು. ಇದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ಈ ದಿನ ತಾಯಿಗೆ ಅಕ್ಕಿ ಮೀಸಲು ಎಲ್ಲ ತಗೊಂಡೋಗೋ ದಿನ. ಪ್ರತಿಯೊಬ್ಬರು ಮನೆಯಿಂದ ಹಣ್ಣು, ಕಾಯಿ, ಅಕ್ಕಿ ಮೀಸಲು ಎಲ್ಲ ತಗೊಂಡು ಹೊರಡ್ತಾರೆ. ಎಲ್ಲ ಯೂನಿಟಿಯಾಗಿ ಒಂದೇ ಹತ್ರ ಸೇರಿ ಹೋಗ್ತಾ ಇರ್ತಾರೆ. ಆ ವಿಡಿಯೋನ ಇಲ್ಲಿ ಶೇರ್ ಮಾಡ್ಕೋತಿದ್ದೀನಿ. ಇಲ್ಲಿ ನೋಡಿ, ನಮ್ಮ ಮಾವ, ನಮ್ಮ ಅತ್ತೆ, ನಮ್ಮ ಮನೆಯವರು, ನಮ್ಮಮ್ಮ ಅವರಿಬ್ಬರು, ನಮ್ಮ ಅಕ್ಕ ಎಲ್ಲರೂ ನಿಂತಿದ್ದಾರೆ. ಇಲ್ಲಿ ಮಗು ಇರೋದ್ರಿಂದ ನಮ್ಮ ಅಕ್ಕನೇ ತಗೊಂಡೋಗ್ತಾ ಇದ್ದಾರೆ ಮೀಸಲು. ಅಷ್ಟೊತ್ತು ನಾನು ವೆಯ್ಟ್ ಮಾಡೋಕ್ಕಾಗಲ್ಲ ಅಂತ. ನಮ್ಮ ಚಿನ್ನು ನೋಡ್ರಿ ಹೇಗೆ ನೋಡ್ತಿದ್ದಾನೆ ಎಲ್ಲ. ಏನೆಲ್ಲ ಒಂದೇ ಥರ ಸ್ಯಾರಿಗಳಿದ್ದಾವೆ ಅಂತ ನೋಡ್ತಿದ್ದೀರಾ. ಇಲ್ಲಿ ಚಿಕ್ಕಿರಣ್ಣವ್ರ ಗುಂಪಿನವರೆಲ್ಲ ಒಂದೇ ಥರ ಸ್ಯಾರಿಗಳು ಹಾಕ್ಕೊಂಡಿದ್ದಾರೆ, ಯೂನಿಟಿಯಿಂದ ಇರಬೇಕು ಅಂತ. ಸೊಸೆರು ಆಗೋದ್ರಿಂದ ಪ್ರತಿಯೊಬ್ಬರು ಎಲ್ಲ ಮೀಸ್ಲಕ್ಕಿ ತಗೊಂಡೋಗೋರ್ಗೆಲ್ಲರಿಗೂ ಸೆಳೆ ಒಯ್ತಿದ್ದಾರೆ ನೀರಿಂದ. ಬೆಳಗ್ಗೆ 10 ಗಂಟೆಗೆ ಹೊರಡಬೇಕು ಅಂತ ಹೇಳಿದರು, ಬಟ್ ಈ ಎಲ್ಲ ಹೊರಡೋ ಅಷ್ಟೊತ್ತಿಗೆ ನಿಯರ್ಲಿ 1 ಗಂಟೆ ಆಗಿತ್ತು. ಇನ್ನು Gowdanakunteಗೆ ರೀಚ್ ಆಗೋ ಅಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೋ ಏನೋ. ನೋಡಿ, ಎಲ್ಲ ಬಂದರು, ಕೆಳಗಿಂದ ಎಲ್ಲರನ್ನೂ ಕರ್ಕೊಬರ್ತಾ ಇದ್ದಾರೆ. ಇಲ್ಲೆಲ್ಲ ಸೇರಿಕೊಂಡು ಹಾಗೆ ಊರ ಮುಂದೆವರೆಗೂ ಇದೇ ಥರ ಮೆರವಣಿಗೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇಷ್ಟು ಜನ ನಮ್ಮ ಮನೆ ಸೈಡ್ ಇರೋರು ಮಾತ್ರನೇ, ಇನ್ನು ಬೇರೆ ಕಡೆ ಇರೋರನ್ನೆಲ್ಲ ಹಿಂಗೆ ಮೆರವಣಿಗೆ ಮಾಡ್ಕೊಂಡು ಓಲ್ಗ ಮಾಡಿಕೊಂಡು ಕರ್ಕೊಬರ್ತಿರ್ತಾರೆ. ಎಲ್ಲರೂ ಊರ ಮುಂದೆ ಸೇರಿ ಒಟ್ಟಿಗೆ Gowdanakunteಗೆ ಹೊರಡ್ತಾರೆ. ಅದು ತುಂಬ ಚೆನ್ನಾಗಿ ಮೆರವಣಿಗೆ ಮಾಡ್ಕೊಂಡು ಹೋದರು. ನನಗೂ ಇಲ್ಲೇ ಇರಬೇಕು, ಇವ್ರ ಜೊತೆನೇ ಹೋಗಬೇಕು ಅಂತ ಇತ್ತು. ಬಟ್ ಏನು ಮಾಡಲಿ, ಮಗು ಇರೋದ್ರಿಂದ ಅಷ್ಟೊತ್ತು ಹೋಗೋಕ್ಕಾಗಲ್ಲ ಅಂತಂದು ಇಲ್ಲಿ ಸ್ವಲ್ಪ ನೋಡಿಕೊಂಡು ನಾನು ರಿಟರ್ನ್ ಮನೆಗೆ ಹೋದೆ.
ಇಲ್ಲಿ ಯಜಮಾನ್ರು ಮನೆ ಇರೋದ್ರಿಂದ ಎಲ್ಲರೂ ಇಲ್ಲಿಗೆ ಸೇರ್ತಾರೆ. ಎಲ್ಲರೂ ಒಟ್ಟಿಗೆ ಇಲ್ಲಿದ್ದ ಹೊರಡ್ತಾರೆ ಮತ್ತು ಗೌಡನಕುಂಟೆಗೆ. ಅಲ್ಲೇದಲ್ಲೇ ಗಾಡಿಯಲ್ಲಿ ಹೋಗಿ, ಊರಲ್ಲಿ ನಡ್ಕೊಂಡೋಗಿ ಈ ಥರ ಸೇರ್ತಾರೆ. Gowdanakunte ರೀಚ್ ಆಗೋ ಅಷ್ಟರಲ್ಲಿ ನೈಟ್ ಆಗಿದೆ, ಈವ್ನಿಂಗ್ 6, 6:30 ಆಗಿತ್ತು. ಮತ್ತು ಅವ್ರು ರಿಟರ್ನ್ ಬರಲಿಕ್ಕೆ ಕತ್ತಲೆ ಆಗೋಯ್ತು. ನಮ್ಮ ಅತ್ತೆ ನಮ್ಮ ಮಾವ ಸಂಡೇನೇ ಬಂದಿದ್ದರು ಅಂತ ಹೇಳಿದ್ನಲ್ಲ, ಅವ್ರಿಗೆ ಮತ್ತೆ ಮಂಡೇ ರಜೆ ಇರಲ್ಲ ಅಂತ ಸಂಡೇನೇ ಬಂದೋದರು. ಸರ್ಪ್ರೈಸಾಗಿ ನಮ್ಮ ಚಿನ್ನುಗೆ ವಾಕರ್ ಗಿಫ್ಟ್ ತಗೊಬಂದಿದ್ದಾರೆ. ನಮಗೂ ಗೊತ್ತಿಲ್ಲ, ತುಂಬ ಹ್ಯಾಪಿ.